ಮಹಾಮಳೆಗೆ ನಡುಗಿ ಹೋಗಿದೆ ಕೇರಳ. ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗಿದೆ. ಕೇರಳ ದುರಂತದಲ್ಲಿ ಮೃತರ ಸಂಖ್ಯೆ 166ಕ್ಕೆ ಏರಿಕೆಯಾಗಿದೆ. ವಯನಾಡಿನಲ್ಲಿ 98 ಜನ ನಾಪತ್ತೆಯಾಗಿದ್ದಾರೆ. ಎಲ್ಲಿದ್ದಾರೆ, ಏನು ಎತ್ತ ಯಾವುದೊಂದು ಗೊತ್ತಿಲ್ಲ. 481 ಜನರ ರಕ್ಷಣೆ ಮಾಡಲಾಗಿದೆ. ವಯನಾಡಿನ ಕಾಳಜಿ ಕೇಂದ್ರದಲ್ಲಿ 3069 ಜನ ಆಶ್ರಯ ಪಡೆದುಕೊಂಡಿದ್ದಾರೆ. ಗಂಟೆ ಗಂಟೆಗೂ ಹೆಚ್ಚುತ್ತಿದೆ ಸಾವು ನೋವಿನ ಸಂಖ್ಯೆ. ಕೋಯಿಕೋಡ್ನ ವನಿಮೆಲ್ನಲ್ಲಿ 9 ಬಾರಿ ಭೂಕುಸಿತ ಆಗಿದೆ. ವಾಯುಸೇನೆ ಮತ್ತು NDRF ತಂಡ ರಕ್ಷಣಾ ಕಾರ್ಯಾಚರಣೆಯಲ್ಲಿ ತೊಡಗಿದ್ದಾರೆ. ದುರಂತದಲ್ಲಿ ಈವರೆಗೂ 48 ಮೃತದೇಹಗಳನ್ನ ಗುರುತನ್ನ ಪತ್ತೆ ಹಚ್ಚಲಾಗಿದೆ. ಸುರಿಯೋ ಮಳೆ ಮಧ್ಯೆಯೂ ಕೂಡ ರಕ್ಷಣಾ ಕಾರ್ಯಾಚರಣೆಯನ್ನ ನಡೆಸಲಾಗ್ತಾ ಇದೆ. ಭೂಕುಸಿತಕ್ಕೆ ಮಹಾ ಮಳೆಗೆ ನಲುಗಿ ಹೋಗಿದೆ ಕೇರಳ. ಕೇರಳ ದುರಂತದಲ್ಲಿ ಮಡಿದವರ ಸಂಖ್ಯೆ ಹೆಚ್ಚಾಗ್ತಾನೇ ಇದೆ. ಇದೀಗ 66ಕ್ಕೆ ಈ ಸಂಖ್ಯೆ ಹೆಚ್ಚಳ ಆಗಿದೆ ಅನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇದೆ. ವಯನಾಡಿನಲ್ಲಿ ಈಗಾಗಲೇ 98 ಜನ ನಾಪತ್ತೆಯಾಗಿದ್ದಾರೆ. 481 ಜನರನ್ನ ರಕ್ಷಣೆ ಮಾಡಲಾಗಿದೆ. ರಕ್ಷಣಾ ಕಾರ್ಯಾಚರಣೆ ಕೂಡ ಅದೇ ರೀತಿ ಭರದಿಂದ ಸಾಗ್ತಾ ಇದೆ. NDRF, SDRF ಹೀಗೆ ರಕ್ಷಣಾ ತಂಡಗಳು ಕಾರ್ಯಾಚರಣೆಯನ್ನ ಅಂದರೆ ಸುರಿಯುವ ಮಳೆಯನ್ನು ಕೂಡ ಲೆಕ್ಕಿಸದೆ ಈ ರಕ್ಷಣಾ ಕಾರ್ಯಾಚರಣೆಯನ್ನ ಮಾಡಲಾಗ್ತಾ ಇದೆ. ಕೇರಳ ಭೂಕುಸಿತ ಸಂಭವಿಸಿದೆ. ಈಗಾಗಲೇ ಸಾಕಷ್ಟು ಜನ ಮನೆ ಕಳ್ಕೊಂಡಿದ್ದಾರೆ. ಮನೆ, ಮಠ, ಆಸ್ತಿ ಪಾಸ್ತಿ ಎಲ್ಲವನ್ನು ಕೂಡ ಕಳೆದುಕೊಂಡಿದ್ದಾರೆ. ಅದರ ಜೊತೆ ಜೊತೆಗೆ ಈಗಾಗಲೇ ತಮ್ಮನ್ನ ಕಳೆದುಕೊಂಡಂತಹವರ ಒಂದು ಭೀತಿ ಹೆಚ್ಚಾಗ್ತಾ ಇದೆ, ಅಂದರೆ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಗಂಟೆ ಗಂಟೆಗೂ ಕೂಡ ಎಲ್ಲಿದ್ದಾರೆ, ಏನು ಎತ್ತ ಅಂತ ನಾಪತ್ತೆಯಾದವರ ಸಂಖ್ಯೆ ಹೆಚ್ಚಾಗ್ತಿದೆ ಅನ್ನೋದು. ಭೀಕರ ಭೂಕುಸಿತಕ್ಕೆ ತತ್ತರಿಸಿದೆ ದೇವರ ನಾಡು ಕೇರಳ. ಆಗಸ್ಟ್ 3ರವರೆಗೂ ಕೇರಳದಲ್ಲಿ ಭಾರೀ ಮಳೆಯಾಗೋ ಸಾಧ್ಯತೆ ಇದೆಯಂತೆ. ಭಾರತೀಯ ಹವಾಮಾನ ಇಲಾಖೆ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದೆ. ಕೇರಳದಲ್ಲಿ 8 ಜಿಲ್ಲೆಗಳಲ್ಲಿ ರೆಡ್ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಕರ್ನಾಟಕದ ಕರಾವಳಿ ಪ್ರದೇಶಕ್ಕೂ ಕೂಡ ಹವಾಮಾನ ಇಲಾಖೆ ಮುನ್ಸೂಚನೆಯನ್ನ ಕೊಟ್ಟಿದೆ. ಅಂದ್ರೆ ಇಲ್ಲೂ ಕೂಡ ಭಾರಿ ಮಳೆಯಾಗತ್ತೆ ಅನ್ನೋ ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಅಂದ್ರೆ ಒಂದು ಕಡೆ ಮಹಾಮಳೆಯಿಂದ ಭೂಕುಸಿತ ಉಂಟಾಗಿದೆ, ಈ ಕಡೆ ಭೀಕರ ಭೂಕುಸಿತಕ್ಕೆ ದೇವರನಾಡು ಕೇರಳ ತತ್ತರಿಸಿ ಹೋಗಿದೆ. ಇದು ಇವತ್ತಿಗೆ ನಿಲ್ಲುವಂತಹ ಪರಿಸ್ಥಿತಿ ಅಂತೂ ಇಲ್ಲ. ಮುಂದಿನ ಇನ್ನೂ 3-4 ದಿನಗಳವರೆಗೂ ಅಂದ್ರೆ ಆಗಸ್ಟ್ 3ನೇ ತಾರೀಕಿನವರೆಗೂ ಕೂಡ ಕೇರಳದಲ್ಲಿ ಭಾರೀ ಮಳೆಯಾಗತ್ತೆ ಅನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇದೆ. ಭಾರತೀಯ ಹವಾಮಾನ ಇಲಾಖೆ ಎಚ್ಚರಿಕೆಯನ್ನ, ಮುನ್ಸೂಚನೆಯನ್ನು ಕೂಡ ಕೊಟ್ಟಿದೆ. ಕೇರಳದ ಒಟ್ಟು 8 ಜಿಲ್ಲೆಗಳಲ್ಲಿ ರೆಡ್ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಅಂದ್ರೆ ಯಾರು ಕೂಡ ನದಿ ಪಾತ್ರಕ್ಕೆ ತೆರಳಬಾರದು ಅನ್ನುವಂತಹ ನಿಟ್ಟಿನಲ್ಲಿ, ಜೊತೆಗೆ ಸೇಫ್ ಆದ ಜಾಗಗಳಿಗೆ ಹೋಗಬೇಕು ಅನ್ನುವಂತಹ ನಿಟ್ಟಿನಲ್ಲಿ.
ನೋಡ್ತಾ ಇದ್ದೀವಿ, ಈಗಾಗಲೇ ಒಂದು ಭೀಕರ ದುರಂತ ಅಂತ ಹೇಳ್ಬೋದು. ಈ ದುರಂತಕ್ಕೆ ಈಗಾಗಲೇ ಅನೇಕ ರಸ್ತೆ ಸಂಪರ್ಕಗಳು, ಸೇತುವೆ ಸಂಪರ್ಕಗಳು ಕಡಿತಗೊಂಡಿದೆ. ರೋಪ್ಗಳನ್ನ ಬಳಸಿ ಈಗಾಗಲೇ ಮೃತದೇಹಗಳನ್ನ, ಶವಗಳನ್ನ ಸಾಗಿಸುವಂತಹ ಕೆಲಸ ಆಗ್ತಾ ಇದೆ. ರಕ್ಷಣಾ ಕಾರ್ಯಾಚರಣೆ ಯಾವ ರೀತಿ ನೋಡಿ, ಇಲ್ಲಿ ಮನೆ ಇದ್ದಂಥದ್ದು, ಈ ಮನೆ ಇತ್ತು, ಇಲ್ಲಿ ಮನೆಗಳಿತ್ತು, ಇಲ್ಲೊಂದು ಊರಿತ್ತು ಅಂತಾನೆ ಗೊತ್ತಾಗ್ತಿಲ್ಲ. ಅಷ್ಟರ ಮಟ್ಟಿಗೆ ಗುಡ್ಡ ಕುಸಿತ ಆಗಿದೆ. ನೋಡಿ, ಆ ಮೇನ್ ರೋಡ್ ಅದು, ಆ ಟಾರ್ ರೋಡು ಅರ್ಧಂಬರ್ಧ ಕಟ್ಟಾಗಿರೋದು ನೋಡ್ತೀವಿ, ಅಲ್ಲಿ ಸೇತುವೆ ಕಟ್ಟಾಗಿರೋದು ನೋಡ್ತೀವಿ. ಸೇತುವೆ, ರಸ್ತೆ ಎಲ್ಲವೂ ಕೂಡ ನೀರು ಪಾಲಾಗಿದೆ. ಗುಡ್ಡ ಕುಸಿತ ಆಗಿ ಎಲ್ಲ ಹರ್ಕೊಂಡು ಕೊಚ್ಕೊಂಡು ಹೋಗ್ಬಿಟ್ಟಿದೆ. ಎಷ್ಟೋ ಮನೆಗಳಾಗಿರಬಹುದು, ಜನರು ಜೀವಂತ ಸಮಾಧಿಯಾಗಿದ್ದಾರೆ ಕೇರಳದಲ್ಲಿ. ಕೇರಳದ ಈ ಭೂಕುಸಿತ ನಿಜಕ್ಕೂ ಒಂದು ರೀತಿ ಇಡೀ ದೇಶವೇ ಬೆಚ್ಚಿ ಬೀಳುವಂತಹ ಸಂಗತಿ ಅಂತಾನೆ ಹೇಳ್ಬೋದು. ಯಾಕಂದರೆ ಕರ್ನಾಟಕದ ಮೂಲದ ಅನೇಕರು ಸಾವಿಗೀಡಾಗಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಈಗಾಗಲೇ ಲಭ್ಯ ಆಗ್ತಾ ಇದೆ. ಅಂದರೆ ಈಗಾಗಲೇ ಯಾರೆಲ್ಲ ನಾಪತ್ತೆ ಆಗಿದ್ದಾರೆ, ನಾಪತ್ತೆಯಾದವರಿಗೋಸ್ಕರ ಶೋಧ ಕಾರ್ಯಾಚರಣೆ ಕೂಡ ಮುಂದುವರಿತಾ ಇದೆ. ಯಾಕಂದರೆ ಈಗ ನಾಪತ್ತೆಯಾದಂತಹವ್ರನ್ನ ಹುಡ್ಕೋದೇ ಒಂದು ದೊಡ್ಡ ಸವಾಲು. ಯಾಕಂದರೆ ಅವ್ರು ಇದಾರಾ ಇಲ್ವಾ, ಎಲ್ಲಾದರೂ ಒಂದು ಕಡೆ ಜೀವ ಉಳಿಸ್ಕೊಂಡಿದ್ದಾರಾ ಅಥವಾ ಜೀವ ಹೋಗಿದೆಯಾ, ಹೀಗೆ ಅನೇಕ ಪ್ರಶ್ನೆಗಳು ಇಲ್ಲಿ ಎದುರಾಗತ್ತೆ. ಭೂಕುಸಿತದಿಂದ ಉಂಟಾದಂತಹ ಅವಘಡಗಳು ಒಂದೆರಡಲ್ಲ. ಪುಟ್ಟ ಪುಟ್ಟ ಮಕ್ಕಳಿಂದ ಹಿಡಿದು ಯಾವುದೋ ಒಂದು ಮಗುವಿನ ಒಂದು ಫೋಟೋ ಕೂಡ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ. ಯಾಕಂದರೆ ಪುಟ್ಟ ಮಕ್ಕಳು ಸೇರಿದಂತೆ ವೃದ್ಧರು ಸೇರಿದಂತೆ ಈ ಒಂದು ಭೂಕುಸಿತಕ್ಕೆ, ಗುಡ್ಡ ಕುಸಿತಕ್ಕೆ ಬಲಿಯಾಗಿ ಹೋಗಿದ್ದಾರೆ. ನೋಡ್ತಾ ಇದ್ದಂತೆಯೇ ಭೂಮಿ ಕಂಪಿಸಿದಂತಾಗತ್ತೆ. ಯಾರೋ ಬಾಂಬ್ ಹಾಕಿದ್ದಾರೇನೋ ಅಂತ ಅಂದ್ಕೊಳ್ತಾರೆ ಅಲ್ಲಿದ್ದಂಥವ್ರು. ಇನ್ನೇನು ಜೀವ ರಕ್ಷಣೆ ಮಾಡಿಕೊಳ್ಳೋಣ ಅಂತಿದ್ದಂಗೆನೆ ದಿಢೀರಂತ ತಲೆ ಮೇಲೆ, ಮೈ ಮೇಲೆ ಎಷ್ಟೋ ಜನರ ಕೈ ಕಟ್ಟಾಗಿದೆ, ಕಾಲು ಕಟ್ಟಾಗಿದೆ, ಅರ್ಧಂಬರ್ಧ ಜೀವ ಆಗಿದೆ, ಎಷ್ಟೋ ಜನರ ಜೀವಗಳು ಹೋಗಿದೆ. ಸೊ ಈ ನಿಟ್ಟಿನಲ್ಲಿ ಈಗಾಗಲೇ ಪರಿಹಾರ ಕೊಡುವಂತಹ ಕೆಲಸವೂ ಕೂಡ ಆಗ್ತಾ ಇದೆ. ಕೇರಳದ ಮೇಲೇನೆ ಯಾಕೆ ಕೋಪ ಅನ್ನೋ ಪ್ರಶ್ನೆ ಎದುರಾಗುತ್ತೆ. ಯಾಕಂತಂದರೆ ಪದೇ ಪದೇ ಕೇರಳ ಮೊದಲು ಇಂತಹ ಒಂದು ಅವಘಡಗಳಾದಾಗ ಫ್ಲಡ್ ಬಂತು, ಕೇರಳಕ್ಕೆ ಅತಿ ಹೆಚ್ಚು ಅಪಘಾತ ಅಂತ ಅಂದರೆ ಒಂದು ದೊಡ್ಡ ಮಟ್ಟದ ಹಾನಿ ಆಯಿತು. ಅದಾದ ನಂತರದಲ್ಲಿ ಕೋವಿಡ್ ಕೂಡ ಅತಿ ಹೆಚ್ಚು ಬಾಧಿಸಿದ್ದು ಕೇರಳದಲ್ಲಿ, ಮೊದಲು ಬಂದಿದ್ದೇ ಕೇರಳದಲ್ಲಿ ಅಂತ ಹೇಳ್ಬೋದು. ಅದಾದ ನಂತರದಲ್ಲಿ ಯಾವುದೇ ಅವಘಡಗಳು, ಈಗ ಭೂಕುಸಿತ ಕೂಡ ಕೇರಳದಲ್ಲಿ ನಲುಗಿ ಹೋಗ್ತಾ ಇದ್ದಾರೆ. ದೇವರ ನಾಡು ಅಂತೀವಿ ಕೇರಳ, ಆದರೆ ಈ ದೇವರ ನಾಡು ಈಗ ಸ್ಮಶಾನ ಸದೃಶ ರೀತಿಯಲ್ಲಿ ಆಗೋಗಿದೆ. ದೇವರ ನಾಡು ಕೇರಳದಲ್ಲಿ ಭೂಕುಸಿತಕ್ಕೆ ತತ್ತರಿಸಿ ಹೋಗಿದ್ದಾರೆ ಅಲ್ಲಿನ ಜನ. ನಾಳೆ ವಯನಾಡಿಗೆ ಭೇಟಿ ನೀಡಲಿದ್ದಾರೆ ಕೇರಳ ಸಿಎಂ. ಕೇರಳ ಸಿಎಂ ಅಲ್ಲಿನ ವಯನಾಡಿಗೆ ಬೆಳಗ್ಗೆ 11:30ಕ್ಕೆ ಸಿಎಂ ಪಿಣರಾಯಿ ವಿಜಯನ್ ಭೇಟಿಯನ್ನ ಕೊಡ್ತಾ ಇದ್ದಾರೆ. ಸ್ಥಳಕ್ಕೆ ಭೇಟಿ ನೀಡಿ ಕಾರ್ಯಾಚರಣೆಯ ಬಗ್ಗೆ ಮಾಹಿತಿಯನ್ನು ಕೂಡ ಪಡೆದುಕೊಳ್ಳಲಿದ್ದಾರೆ. ಬೆಳಗ್ಗೆ 11:30ಕ್ಕೆ ಸಿಎಂ ಪಿಣರಾಯಿ ವಿಜಯನ್ ಭೇಟಿ ಕೊಡ್ತಾ ಇದ್ದಾರೆ. ಸ್ಥಳಕ್ಕೆ ಭೇಟಿ ನೀಡಿ ಕಾರ್ಯಾಚರಣೆ ಬಗ್ಗೆ ಪರಿಶೀಲನೆ ನಡೆಸಲಿದ್ದಾರೆ. ದುರಂತ ನಡೆದ ಸ್ಥಳ, ರಕ್ಷಣೆ ಬಗ್ಗೆ ಮಾಹಿತಿಯನ್ನ ಸಂಗ್ರಹ ಮಾಡಲಿದ್ದಾರೆ ಕೇರಳ ಸಿಎಂ ಪಿಣರಾಯಿ ವಿಜಯನ್. ಈಗಾಗಲೇ ಎಲ್ಲರೂ ಕೂಡ ಈ ಒಂದು ದುರಂತಕ್ಕೆ ಸಂತಾಪ ಸೂಚಿಸ್ತಾ ಇದ್ದಾರೆ, ಹೀಗಾಗಬಾರ್ದಾಗಿತ್ತು ಅಂತ. ಇನ್ನು ನಮ್ಮ ರಾಜ್ಯದಿಂದಲೂ ಕೂಡ ಸಿಎಂ ಸಿದ್ದರಾಮಯ್ಯನವರು ಸಂತಾಪ ಸೂಚಿಸಿದ್ದಾರೆ. ನಮ್ಮ ಕೈಲಾದಷ್ಟು ಪರಿಹಾರವನ್ನು ಕೂಡ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಖಾಸಗಿ ಕಡೆಗಳಿಂದ ಪರಿಹಾರವನ್ನ ಪಡೆದುಕೊಳ್ಳುವಂತಹ ಒಂದು ಪ್ರಯತ್ನ ಕೂಡ ನಡೀತಾ ಇದೆ. ಅಂದ್ರೆ ಈಗ ಭೂಕುಸಿತಕ್ಕೆ ಕಾರಣ ಅಂತ ನೋಡಿದಾಗ ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ವಿಶ್ಲೇಷಣೆ ಮಾಡ್ತಾ ಇದ್ದಾರೆ. ಕೇರಳ ಸಿಎಂ ಪಿಣರಾಯಿ ವಿಜಯನ್ಗೆ ಸಿಎಂ ಸಿದ್ದರಾಮಯ್ಯನವರು ಕೂಡ ಫೋನ್ ಮಾಡಿ ಒಂದು ನೆರವಿನ ಭರವಸೆಯನ್ನ ಕೊಟ್ಟಿದ್ದಾರೆ. ಆ ಕಡೆ ನಾಳೆ ಹೋಗಿ ವಯನಾಡಿಗೆ ಭೇಟಿ ಕೊಡ್ತಾ ಇದ್ದಾರೆ. ಪಿಣರಾಯಿ ವಿಜಯನ್ ಕೇರಳ ಸಿಎಂ ಆಗಿದ್ದಾರೆ. ಸೊ ಇವರು ಹೋಗಿ ಒಂದು ಭೇಟಿಯನ್ನ ಕೊಡಲಿದ್ದಾರೆ. ವಯನಾಡಿನಲ್ಲಿ ಒಂದು ಮರಣ ಮೃದಂಗವೇ ಬಾರಿಸಿದೆ ಅಂತ ಹೇಳ್ಬೋದು ಈ ಗುಡ್ಡ ಕುಸಿತದ ಪ್ರಕರಣ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.